Hi friends, welcome to my channel Savitha Lokesh Yadav. ನಿಮಗೆಲ್ಲ ಒಂದು ಸುದ್ದಿ, ಒಂದು ವಿಚಾರ ಏನು ಗೊತ್ತಾ? ನಾನು ಮಾಡ್ತಾ ಇದ್ದೀನಿ ವ್ಲಾಗ್. ನನ್ನ ಮಗ ಮಾಡ್ತಾ ಇದ್ದಾನೆ ಬಿಸಿ ಬಿಸಿ ರಾಗಿ ಮುದ್ದೆ. ತೋರ್ಸು ಮಗನೇ, ಮುದ್ದೆ ಹೆಂಗ್ ತಿರುವಿದ್ಯಾ? ಓಯ್, ತೋರ್ಸಮ್ಮ. ನೋಡಿ, ತರ್ತೀನಿ ತಡಿ, ಹಾಗೆ ಫೋನ್ ತರ್ತೀನಿ ತಡಿಯಮ್ಮ. ಸಾಂಬಾರು ನಾನು ಮಾಡಿದ್ದೀನಿ, ಮುದ್ದೆ ಅವ್ನು ಮಾಡೋದು. ನಮ್ಮ ಮನೇಲಿ ಒಬ್ಬೊಬ್ರು ಒಂದೊಂದು ಅಡುಗೆ ಮಾಡೋದು. ಯಾಕೆಂದರೆ ನಾನು ಕೆಲಸ ಮಾಡ್ತೀನಿ, ಅವ್ರು ಕೆಲಸ ಮಾಡಲ್ಲ, ಸ್ಕೂಲ್ಗೆ ಹೋಗ್ತಾರೆ. ಆದರೂ ಒಂದಾದ್ರೂ ಹೆಲ್ಪ್ ಮಾಡಬೇಕಲ್ಲ. ಒಂದಾದ್ರೂ ಹೆಲ್ಪ್ ಮಾಡಬೇಕಲ್ಲ. ಅದಕ್ಕೆ ನಾನು ಸಾಂಬಾರು ಮಾಡಿದ್ದೀನಿ, ಅವನು ಮುದ್ದೆ ಮಾಡಿದ್ದಾನೆ. ಮುದ್ದೆ ಯಾವ ಥರ ಮಾಡಿದ್ದಾನೆ ತೋರಿಸ್ತೀನಿ ಬನ್ನಿ. ಸಖತ್ತಾಗಿ ಮಾಡ್ತಾನೆ. ಹೇಳ್ತಾರೆ ಹಿಟ್ಟು ಬೇಯಿಸೋದು ಒಂದು ಬ್ಲಾಗ, ಒಂದು ಬ್ಲಾಗ ಅದನ್ನು ಹಾಕ್ಬೇಕಂತ. ಹಿಟ್ಟು ಬೇಯಿಸ್ತೀವೋ ಇಲ್ಲ ಮೆಟ್ಟು ಬೇಯಿಸ್ತೀವೋ? ಬೇಯಿಸ್ತೀವೋ ಮನೇಲಿ? ಫೋನ್ ಹಾಕ್ಬಿಟ್ಟು ಅದು ತೊಗೊಬನ್ನಿ ಇದು ತೊಗೊಬನ್ನಿ ಅಂತ ಬೆಳಗಿಂದ ಸಾಯಂಕಾಲದವರೆಗೂ ಕುಂತಿದ್ದು ಮನೇಲಿರೋರಿಗೆ ಜೀವ ತಿನ್ನಲ್ವಲ್ಲ? ಹಾಂ, ನಾವು ಖುಷಿಯಿಂದ ಮಾಡ್ತೀವಿ, ಖುಷಿಯಿಂದ ಹೇಳ್ಕೊತೀವಿ. ಓಕೆನಾ? ಬನ್ನಿ, ಮುದ್ದೆ ಹೆಂಗೆ ಮಾಡಿದ್ದ ನೋಡ್ಕೊಂಬರೋಣ. ಹಂಗೆ ನಾನು ಏನು ಸಾಂಬಾರು ಮಾಡಿದ್ದೀನಿ ನೋಡಿರಂತೆ, ಆಯಿತಾ? ನೋಡಿ, ಈ ಥರ ಮುದ್ದೆ ಮಾಡಿದ್ದಾನೆ. ಇವನು ಇನ್ನೂ ಚೆನ್ನಾಗಿ ಮಾಡಬೇಕು. ಇವತ್ತು ಯಾಕೆ ಈ ಥರ ಮಾಡಿದ್ದಾನೆ? ನಮ್ಮ ದೊಡ್ಡ ಮಗ ಚೆನ್ನಾಗಿ ಮಾಡ್ತಾನೆ. ಇನ್ನೊಂದ್ಸಲಿ ತೋರಿಸ್ತೀನಿ. ಏ, ಇನ್ನೂ ನೈಸ್ ಕಟ್ಟಬೇಕು, ಕೇಳಿಸ್ತಾ? ನೋಡಿ, ಸಾಂಬಾರು, ಮಸ್ಸೊಪ್ಪು ಸಾಂಬಾರು ಹೆಂಗಿದೆ ಗೊತ್ತಾ? ಇದು ನಮ್ಮದೇ ತೋಟದಲ್ಲಿ ಕುಯ್ಕೊಂಬಂದು ಸಾರು ಮಾಡಿರೋದು. ಸಖತ್ತಾಗಿದೆ, ಚೆನ್ನಾಗಿದೆಲ್ಲ. ಮನೆ ಮೇಲೆ ಮಳೆ, ಮೈಯೊಳಗೆ ಚಳಿ, ಇದಕ್ಕೆ ಹಾಕೊಂಡು ತಟ್ಟೆಗೆ ರಾಗಿ ಮುದ್ದೆ ಸೊಪ್ಪು ಸಾರು ಜೊತೆಗೆ ಹಾಕೊಂಡು ತಿಂತಿದ್ರೆ ಹೆಂಗಿರ್ತೈತೆ. ಇದ್ರ ಜೊತೆಗೆ ಇನ್ನೂ ಒಂದಿದೆ, ತೋರಿಸ್ತೀನಿ ನೋಡಿ. ನಾಟಿ ಕೋಳಿ ಚಿಕನ್ ಫ್ರೈ. ಯಾಕೆಂದರೆ ಚಳಿ ಅಲ್ವಾ, ಮಳೆ ಬೇರೆ ಬರ್ತಿದೆ, ಅದಕ್ಕೋಸ್ಕರ ಚಿಕನ್ ಫ್ರೈ ಕೂಡ ಮಾಡಿದ್ದೀನಿ ಸೈಡ್ಸ್ಗೆ. ಹಾಗೆ ಹಾಗಲಕಾಯಿದು ಸಾರು, ಇದು ಬೆಳಿಗ್ಗೆ ಸಾರು ಸ್ವಲ್ಪ ಇದೆ, ಅದನ್ನು ಸೈಡ್ಗೆ ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೋತೀವಿ. ಓಕೆನಾ? ಬಿಸಾಕಕ್ಕಾಗತ್ತೆ? ಇವತ್ತಿನ ದಿನ ಎಷ್ಟು ಕಷ್ಟ, ಎಲ್ಲ ಹೊಂಚಿ ತಂದು ಮಾಡೋದು. ದುಡಿಯೋಕೆ ಒಂದೊಂದು ರೂಪಾಯಿ ಲೆಕ್ಕ, ಆದರೆ ಖರ್ಚಿಗೆ ಲೆಕ್ಕನೇ ಇರಲ್ಲ ತಾನೇ. ನಾನು ಬ್ಲಾಗ್ ಮಾಡ್ತಿರೋ ಉದ್ದೇಶ ಇಷ್ಟೇ. ದಯವಿಟ್ಟು ಕಷ್ಟ ಆದರೂ ಪರವಾಗಿಲ್ಲ, ಮನೇಲಿರೋರೆಲ್ಲ ಒಟ್ಟಿಗೆ ಸೇರಿ ಆದಷ್ಟು ಮನೆಯಲ್ಲಿ ಅಡುಗೆ ಮಾಡ್ಕೊಂಡು ಊಟ ಮಾಡೋಕ್ಕೆ ಟ್ರೈ ಮಾಡಿ. ಹಿಟ್ಟು ಬೇಯಿಸೋದು ಒಂದು ವ್ಲಾಗ ಅಂತ ನನಗೆ ಕಮೆಂಟ್ ತುಂಬ ಜನ ಹಾಕ್ತಾರೆ. ಹಿಟ್ಟನ್ನೇ ಬೇಯಿಸ್ತೀವೋ ಮೆಟ್ಟನ್ನೇ ಬೇಯಿಸ್ತೀವೋ, ಒಟ್ಟಿನಲ್ಲಿ ಬೇಯಿಸ್ಕೊಂಡು ತಿಂತೀವ ಮನೇಲಿ, ಅದು ಹೆಮ್ಮೆಯಿಂದ ಹೇಳ್ಕೊತೀವಿ. ಏನಾರು ತಪ್ಪಾಗಿ ಮಾತಾಡಿದ್ರೆ ದಯವಿಟ್ಟು ಕ್ಷಮಿಸಿ, ಒಳ್ಳೇದು ಮಾತಾಡಿದ್ರೆ ಹರಿಸಿ ಹಾರೈಸಿ. ಎಲ್ಲರಿಗೂ ಒಳ್ಳೇದಾಗಲಿ. ಹೊಟ್ಟೆ ತುಂಬ ಊಟ ಮಾಡಿ ಸಂತೋಷವಾಗಿರಿ. ಇದಾಗಿತ್ತು ರಾತ್ರಿ ಊಟದ ವ್ಲಾಗ್. ಎಲ್ಲರಿಗೂ ಶುಭರಾತ್ರಿ. ಟಾಟಾ, ಬಾಯ್ ಬಾಯ್.